ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘಪುರಾಣ ಅಧ್ಯಾಯ ಇಪ್ಪತ್ತ್ಮೂರು ತುಳಸಿ ವೃತ್ತಾಂತ ಶೂದ್ರನು ಶ್ರೀಹರಿಗೆ ತುಳಸಿಯನ್ನು ಕೊಟ್ಟನಷ್ಟೆ ತುಳಸಿ ಮಹಾಪತಿವ್ರತೆ ಸಾಧ್ವಿ ಶಿರೋಮಣಿ ತುಳಸಿ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತಾ ಪರಮಾತ್ಮ ನಾನು ಸದಾ ನಿನ್ನನ್ನಾಶ್ರಯಿಸಿರುವವಳು ಆಶ್ರಯಿಸಿರುವವಳು ನನಗೆ ನಿನ್ನ ಹೊರತು ಬೇರೆ ಯಾವ ಗತಿಯೂ ಇಲ್ಲ ನನ್ನನ್ನು ರಕ್ಷಿಸು ಎಂದಳು ಶ್ರೀಮನ್ನಾರಾಯಣನು ತುಳಸಿ ನೀನು ನನ್ನ ಪತ್ನಿಯಾಗಿ ಸದಾ ನನ್ನ ಹೃತ್ ಕಮಲದಲ್ಲಿ ನೆಲೆಸಿರು ಪರಮ ಪವಿತ್ರಳಾದ ನಿನ್ನನ್ನು ಸ್ತ್ರೀಯರು ಪೂಜಿಸಿ ಪರಮ ಪವಿತ್ರರಾಗುವರು ನನ್ನನ್ನು ಅರ್ಚಿಸುವಾಗ ತುಳಸಿ ದಳಗಳಿಂದ ಅರ್ಚಿಸುವವರು ಒಂದು ದಳ ತುಳಸಿಯನ್ನು ಭಕ್ತಿಯಿಂದ ನನಗೆ ಅರ್ಪಿಸಿದರೆ ಸಾಕು ನಾನು ಅಂಥವರಿಗೆ ಒಳಿಯುವೆ ನಿನ್ನ ಸಾನ್ನಿಧ್ಯ ಗಂಗಾ ನದಿಯಂತೆ ಪವಿತ್ರವಾಗಿರುತ್ತದೆ ಎಲ್ಲರ ಮನೆಯೂ ತುಳಸಿ ವೃಕ್ಷದಿಂದ ಕಂಗೊಳಿಸಲಿ ತುಳಸಿ ಇದ್ದ ಮನೆ ಪಾಪರಹಿತವಾಗಿರುತ್ತದೆ ಪ್ರಾತಃ ಕಾಲದಲ್ಲಿ ತುಳಸಿ ದರ್ಶನ ಶ್ರೇಷ್ಠವಾಗಿರುತ್ತದೆ ನಿನ್ನ ಅಡಿಯ ಮೃತ್ತಿಕೆಯನ್ನು ಹಣೆಯಲ್ಲಿ ಧರಿಸುವವನು ಪವಿತ್ರನಾಗುವನು ನೀನು ತ್ರಿಲೋಕ ಪಾವನೆಯಾಗಿರು ಪ್ರತಿ ವರ್ಷ ಕಾರ್ತೀಕ ಶುಕ್ಲ ದ್ವಾದಶಿಯೆಂದು ನಾರಿಯರು ನಿನ್ನ ಲಗ್ನ ನಿಮಿತ್ತದ ಪೂಜೆ ಕೈಕೊಳ್ಳುವರು ಅಂದು ನಾನು ಆ ಮನೆಗಳಲ್ಲಿ ನೆಲೆಸಿರುತ್ತೇನೆ ತುಳಸಿ ಪೂಜೆ ಗೃಹಿಣಿಯರಿಗೆ ಸನ್ಮಂಗಳವನ್ನುಂಟು ಮಾಡಲಿ ಎಂದು ತುಳಸಿಗೆ ವರವನ್ನು ಕೊಟ್ಟನು ಧನ್ಯಲಾದೇಶ ಸ್ವಾಮಿ ಎನ್ನುತ್ತಾ ತುಳಸಿಯು ಪರಮಾತ್ಮನ ಪಾದ ಮುಟ್ಟಿ ನಮಸ್ಕರಿಸಿದಳು ಜಗದೋದ್ಧಾರನಾದ ಶ್ರೀಹರಿಯು ಮಾನವರ ಒಳತಿಗಾಗಿ ತುಳಸಿಯನ್ನು ಭೂಲೋಕದಲ್ಲಿ ಸ್ಥಾಪಿಸಿದನು ಪ್ರತಿ ಮನೆಯ ಮುಂದೆಯೂ ಒಂದೊಂದು ತುಳಸಿ ಗಿಡ ಇರುವಂತಾಗಿ ಗೃಹಿಣಿಯರು ತುಳಸಿಯ ನಿತ್ಯ ಪೂಜೆ ಕೈಗೊಳ್ಳುವವರು ಪರಮಾತ್ಮನ ಎಡಗೈಯಿಂದ ಮುಟ್ಟಿದ ತುಳಸಿಯ ಭಾಗವು ಕೃಷ್ಣವರ್ಣವಾಗಿ ಕೃಷ್ಣ ತುಳಸಿ ಎಂದು ಹೆಸರಾಯಿತು ತುಳಸಿ ಇರುವ ನೆಲವು ಪವಿತ್ರವಾಯಿತು ಶ್ರೀಹರಿಯ ಅನುಗ್ರಹಕ್ಕೆ ಪಾತ್ರನಾದ ಶೂದ್ರನು ಏಕಾದಶಿ ವ್ರತವನ್ನು ತಪ್ಪದೇ ಆಚರಿಸುತ್ತಾ ಕಡೆಗೆ ವೈಕುಂಠವನ್ನು ಸೇರಿದನು ಜಹ್ನು ಅಶ್ವಮೇಧ ಯಾಗ ಫಲವನ್ನು ಕೊಡುವ ವ್ರತವೇ ಏಕಾದಶಿ ವ್ರತ ಮಾಘ ಮಾಸದಲ್ಲಿಯೂ ಶುಕ್ಲ ಏಕಾದಶಿ ವ್ರತಾಚರಣೆ ಪುಣ್ಯಕರ ಅಂದು ಉಪವಾಸ ಮಾಡಿ ಶ್ರೀಹರಿಯನ್ನು ಪೂಜಿಸುವವನು ನಿತ್ಯ ಸುಖಿಯಾಗಿ ಅಂತ್ಯದಲ್ಲಿ ವಿಷ್ಣು ಸಾಯುಜ್ಯವನ್ನೂ ಪಡೆಯುವವನು ಉಪವಾಸ ಮಾಡದೆ ಉಪೇಕ್ಷಿಸುವವನು ಗತಿಸಿದ ನಂತರ ಬ್ರಹ್ಮ ರಾಕ್ಷಸನಾಗಿ ಪಾಡುಪಡುವನು ದ್ವಾದಶಿಯ ದಿನ ಬ್ರಾಹ್ಮಣರಿಗೆ ದಾನಗಳನ್ನು ಕೊಡುವವನು ಭೂಲೋಕದಲ್ಲಿ ಅಧಿಕಾರ ಹೊಂದಿ ಬಾಳಿ ಕಡೆಗೆ ವಿಷ್ಣು ಲೋಕವನ್ನು ಸೇರುವನು ಮಾಘ ಮಾಸದ ಒಂದೊಂದು ದಿನವೂ ಹೀಗೆ ಶುಭಕರವಾಗಿದೆ ಮಾಘ ಪೂಜೆ ಹರಿಪೂಜೆ ಮಾಘಪುರಾಣ ಶ್ರವಣ ಇವೆಲ್ಲವೂ ಇಹಲೋಕದಲ್ಲಿ ಸುಖದಾಯಕವೂ ಮೋಕ್ಷದಾಯಕವೂ ಆಗಿದೆ ಮಾಘ ವ್ರತ ಹರಿಪ್ರಿಯವೂ ಆಗಿದೆ ಎಂದು ಹೇಳಿದನು ಎಂಬಲ್ಲಿಗೆ ಮಾಘಪುರಾಣದ ಇಪ್ಪತ್ತ ಇಪ್ಪತ್ತ್ಮೂರನೆಯ ಅಧ್ಯಾಯವೂ ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಇಪ್ಪತ್ನಾಲ್ಕು ಸರ್ವೇ ಜನ ಸುಖಿನೋ ಬವಂತು